ಹಾಯ್, ಹಲೋ, ನಮಸ್ತೆ, welcome to Nandu's Life Kannada. ಇದು 83ನೇ ದಿನದ ವ್ಲಾಗು. ಹೋಟೆಲ್ ಇಡಲಿಲ್ಲ, ರಜಾ ಅಂತಂದರು. ಸರಿ ಅಂದ್ಬಿಟ್ಟು ನಾನು ನೈಟು ತೊಳೆದಿರಲಿಲ್ಲ ಆಚೆ. ಅದಕ್ಕಾಗಿ ಏನು ಮಾಡಿದೆ ಅಂದರೆ, ಬೆಳಗ್ಗೆನೇ ಕಸ ತುಂಬ ಗಾಳಿ ಅಂದರೆ ಗಾಳಿ ಅಲ್ವಾ, ಕಸ ಎಲ್ಲ ಮನೆ ಬಾಗಿಲೆಲ್ಲ ತುಂಬೋಗಿತ್ತು. ನೀಟಾಗಿ ಕಸ ಗುಡಿಸ್ಬಿಟ್ಟು ಆಮೇಲೆ ಇನ್ನು ಮಿಕ್ಕಿದ ಕೆಲಸ ಮಾಡೋಣ ಅಂತ. ಸೊ ಶುಕ್ರವಾರ ಕೂಡ ಹಾಸ್ಪಿಟಲ್ ಹೋಗಬೇಕು. ಸೊ ಇನ್ನು ಇವತ್ತೇನೇನು ಕೆಲಸ ಇದೆ ಮುಗಿಸ್ಕೊಳ್ಳೋಣ ಅಂದ್ಕೊಂಡೆ. ಬಟ್ ಅಂದ್ಕೊಂಡಂಗೆ ಏನು ಕೆಲಸನೂ ಮಾಡೋಕ್ಕಾಗಲಿಲ್ಲ. ನನಗೆ ಒಂದು ಇದಿದ್ದಂಗೆ ಫುಲ್ಲು ಸುಸ್ತು, ಏನೋ ಟಯರ್ಡು, ಏನು ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ ಅನ್ನೋಂಗಿತ್ತು. ಸೊ ಆಚೆ ಎಲ್ಲ ಕಸ ಗುಡಿಸಿ ಮನೆ ಮಾತ್ರ ಒರೆಸ್ಕೊಂಡೆ. ಆ್ಯಂಡು ಕಿಚನಲ್ಲಿ ತುಂಬ ಗಲೀಜಿತ್ತು. ಇದನ್ನೆಲ್ಲ ಆ ಟೈಲ್ ಇದನ್ನೆಲ್ಲ ನೀಟಾಗಿ ಒರೆಸಿ ತೊಳೆದು ಕ್ಲೀನ್ ಮಾಡಿ ಎಲ್ಲ ಮಾಡಿಕೊಂಡೆ. ಮಾಡ್ಕೊಂಡು ಟಿಫನ್ ಏನು ಮಾಡೋಣ ಅಂದರೆ, ಮನೇಲಿ ದೋಸೆ ಹಿಟ್ಟಿತ್ತಲ್ವ, ಅದಕ್ಕೇ ಸ್ವಲ್ಪ ಪಡ್ಡು ಮಾಡಿ ಚಟ್ನಿ ಮಾಡಿಕೊಂಡೆ, ಟೊಮಾಟೋದು ಉಪ್ಪಿನಕಾಯಿ ಥರ ಚೆನ್ನಾಗಿತ್ತು. ಇನ್ನು ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಇಷ್ಟು ಅಂದ್ಕೊಂಡೆ. ಅಕ್ಕಿ ಮಾಡ್ಕೊಳ್ಳೋಣ, ಬಟ್ಟೆ ವಾಶ್ ಮಾಡ್ಬಿಡೋಣ ಅಂತ ಏನೇನೋ ಅಂದ್ಕೊಂಡೆ. ಬಟ್ ಏನೂ ಮಾಡೋಕ್ಕಾಗಲಿಲ್ಲ. ತುಂಬ ಅಂದರೆ ತುಂಬಾ ಒಂಥರ ಸುಸ್ತು, ಟಯರ್ಡು, ಬಿಟ್ಟರೆ ಮಲ್ಗೋಣ ಮಲ್ಗೋಣ ಅನ್ನೋಂಗೆ ಇತ್ತು ನನಗೆ. ಸೊ ಹಾಗಾಗಿ ನಾನು ಏನು ಕೆಲಸನೂ ಮಾಡಲಿಲ್ಲ. ಸೊ ಇನ್ನು ರಂಗೋಲಿ ಎಲ್ಲ ಹಾಕಿಬಿಟ್ಟು ಒಳಗಡೆ ಹೋದೆ. ಪಾತ್ರೆ ಒಂದು ರಾಶಿ ಇತ್ತು, ಆ ಪಾತ್ರೆನೆಲ್ಲ ಉಜ್ಕೊಳ್ಳೋಣ ಅಂತೇಳಿ ಎಲ್ಲ ಅಂದ್ಕೊಂಡೆ. ಗ್ಯಾಸೆಲ್ಲ ಕ್ಲೀನ್ ಮಾಡಿ ಇದೆಲ್ಲ ತೊಗೊಂಡು ಎಲ್ಲ ಇದು ಮಾಡಿಬಿಟ್ಟು ಈ ಸಾಮಾನು ಏನಿದೆ ಅದನ್ನೆಲ್ಲ ಜೋಡಿಸಿ, ನಂಗೆ ಒಂಚೂರು ಏನಾದರೂ ಆ ಕಡೆ ಈ ಕಡೆ ಆದರೆ ಒಂಥರ ಸಮಾಧಾನನೇ ಇರೋಲ್ಲ. ಬಟ್ ಟೈಮ್ ಇಲ್ಲದೆ ಇರೋ ಕಾರಣ ಕೆಲವೊಂದು ಸತಿ ನಾನು ಅದನ್ನೆಲ್ಲ ಹಂಗಂಗೆ ಬಿಟ್ಟಿರ್ತೀನಿ. ಸೊ ಇವತ್ತು ಟೈಮ್ ಇತ್ತಲ್ವ, ಇವತ್ತು ಮಾಡಿಬಿಟ್ರೆ ಧೂಳು ಎಲ್ಲ ಹೋಗುತ್ತೆ, ಮತ್ತು ಒಂಥರ ಮನಸ್ಸು ಅಡುಗೆ ಮನೆಗೆ ಬಂದ ಕಿರಿಕಿರಿ ಅನ್ಸಲ್ಲ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದು ನಾನು. ಇದನ್ನೆಲ್ಲ ನೀಟಾಗಿ ಎಲ್ಲ ಒರೆಸಿ ಎಲ್ಲ ಒಂದೊಂದೇ ಕ್ಲೀನ್ ಮಾಡಿಕೊಂಡೆ. ಇನ್ನು ಇದೆಲ್ಲ ಕ್ಲೀನ್ ಮಾಡಿದ್ಮೇಲೆ ಪಡ್ಡುಗೆ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೆ. ಪಡ್ಡುಗೆ ಹಾಕಿದೆ. ಆಮೇಲೆ ಆ ಟಮಾಟನ ಫಸ್ಟು ರುಬ್ಬಿ ಇಟ್ಕೊಂಬಿಟ್ಟಿದ್ದೆ. ಈರುಳ್ಳಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಹಾಕಿ ರುಬ್ಬಿದ್ದ ಟೊಮೆಟೊ ಹಾಕಿ, ಅರಶಿನ ಪುಡಿ, ಖಾರದ ಪುಡಿ, ಬೇಕಾದರೆ ಧನಿಯಾ ಪುಡಿ ಹಾಕ್ಕೋಬೋದು. ಇಷ್ಟೇ, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಮಧ್ಯಾಹ್ನಕ್ಕೆ ಪಡ್ಡು ಹಾಕಬೇಕಾಗಿತ್ತು ಮಕ್ಕಳಿಗೆ. ಇದಕ್ಕೇ ಸ್ವಲ್ಪ ಸಕ್ಕರೆ, ಕೊಬ್ಬರಿ ಹಾಕಿದೆ, ಸ್ವೀಟಾಗಿರುತ್ತೆ ತಿಂತಾರೆ ಅಂತ. ಆದರೆ ನಮ್ಮ ಮಕ್ಕಳಿಗೆ ಹೋಗೋದೇ ಇಲ್ಲ ಒಳಗಡೆ. ಮುದ್ದೆ ಇತ್ತು, ಸ್ವಲ್ಪ ಉಪ್ಪಿನಕಾಯಿ ಇತ್ತು, ಮಜ್ಜಿಗೆ ಮೊಸರು ಹಾಕಿಬಿಟ್ಟು ನಾನು ಅದನ್ನು ಮಾಡಿಕೊಂಡೆ. ನನಗೆ ತುಂಬ ಇಷ್ಟ ಆ ಥರ ಮಾಡಿಕೊಂಡು ಮುದ್ದೆ ಇದ್ದರೆ ಮಾಡ್ಕೊಂಡು ಕುಡಿಯೋದಕ್ಕೆ. ಇನ್ನು ಪಾತ್ರೆ ಸಿಂಕ್ ತುಂಬಿ ಈಚೆ ಬರ್ತಾಯಿದ್ವು. ನಾನು ಕೆಲಸಕ್ಕೆಲ್ಲ ಹೋಗ್ಬಿಟ್ಟು ಬಂದು ಸ್ನಾನ ಮಾಡಿ ಮಕ್ಕಳಿಗೆಲ್ಲ ಟಿಫನ್ ಎಲ್ಲ ಮಾಡಿ ಇಕ್ಬಿಟ್ಟು ಆಮೇಲೆ ಇದು ಮಾಡೋಣ ಅಂತ ನಿಂತ್ಕೊಂಡೆ. ಏನಪ್ಪ ಅಂದರೆ ದೇವ್ರ ಸಾಮಾನು ಉಜ್ಜಬೇಕಾಗಿತ್ತು. ಆಷಾಢ ಶುಕ್ರವಾರ ಇದೆಯಲ್ಲ, ಸೊ ತುಂಬ ದಿನ ಆಗಿತ್ತು ನಾನು ಕೂಡ ಮಾಡಿ. ಯಾಕೋ ದೇವ್ರ ಮನೇಲಿ ಕೂಡ ಇಂಟ್ರೆಸ್ಟ್ ಇಲ್ಲ ನನಗೆ ಸಾಮಾನು ಉಜ್ಜೋದಕ್ಕಾಗಿರ್ಬೋದು. ಆ್ಯಂಡ್ ಏನು ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇರಲಿಲ್ಲ. ಸೊ ಹಾಗಾಗಿ ನಾನೇನು ಮಾಡಿಕೊಂಡೆ ಅಂದರೆ, ದೇವ್ರ ಸಾಮಾನು ಉಜ್ಜೋಣ ಅಂತೇಳಿ ಫಸ್ಟು ಅಡುಗೆ ಮನೆ ತುಂಬ ಗಲೀಜಿತ್ತು, ಬೆಳಗ್ಗೆಯಿಂದ ಕ್ಲೀನ್ ಆಗಿರಲಿಲ್ಲ ಅಂತ ಹೇಳಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಉಜ್ಜೋಣ ಅಂತ ನಿಂತ್ಕೊಂಡೆ. ಮನುಷ್ಯನಿಗೆ ಮರ್ಯಾದೆ ಸಿಗೋದು ಯಾವಾಗ ಅಂತಂದರೆ, ಮನುಷ್ಯನ ಹತ್ರ ದುಡ್ಡಿರಬೇಕು. ದುಡ್ಡಿಲ್ಲ ಅಂದರೆ ಕೂಡ ಮನುಷ್ಯ ಏನಾದರೂ ಒಂದು ಒಳ್ಳೆ ಸಾಧನೆ ಮಾಡಿರಬೇಕು. ಯಾರೇ ಆಗಿರಲಿ, ಅಪ್ಪ ಅಮ್ಮ ಆಗಿರಲಿ, ಗಂಡ ಆಗಿರಲಿ, ಮಕ್ಕಳಾಗಿರಲಿ, ಸಂಬಂಧಿಕರಾಗಿರಲಿ, ಅವ್ರ ಮುಂದೆ ಯಾವಾಗಲೂ ಅಷ್ಟೇ ನಾವು ಒಂದು ಇದರಲ್ಲಿರಬೇಕು. ನಮ್ಮ ಹತ್ರ ಏನಾದರೂ ದುಡ್ಡಿಲ್ಲ ಅಂದಾಗ ನಮ್ಮನ್ನು ನೋಡೋ ಕೀಳಾಗಿ ನೋಡ್ತಾರೆ. ಸೊ ನಾನು ನಿನ್ನೆನೇ ವಿಡಿಯೋದಲ್ಲಿ ಹೇಳಿದ್ದೀನಿ, ಸಂಬಂಧಿಕರ ಮುಂದೆ ನಾವು ಹೇಗಿರಬೇಕು ಅಂತ. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಹತ್ರ ದುಡ್ಡು, ಒಡವೆ, ಕಾರು ಇಂಥದ್ದಿಲ್ಲ ಅಂದರೆ ನಮ್ಮನ್ನು ತುಂಬ ಚೀಪಾಗಿ ನೋಡ್ತಾರೆ. ಹಾಗೆ ಅವ್ರನ್ನ ಅವ್ರ ಇದಕ್ಕೆ ನಮ್ಮನ್ನು ಯಾವ ಇದರಲ್ಲೂ ಸೇರಿಸ್ಕೊಳ್ಳೋದಿಲ್ಲ. ಬೇರೆಯವ್ರಿಗಿರೋ ವ್ಯಾಲ್ಯೂ ನಮಗಂತೂ ಅಲ್ಲಿರೋದೇ ಇಲ್ಲ. ಆ್ಯಂಡ್ ನಾವು ಯಾರಿಗೆ ಎಷ್ಟೇ ಒಳ್ಳೇದು ಮಾಡಿದ್ರೆ ಕೂಡ ನಾವು ಮಾಡೋ ಒಂದು ಸಣ್ಣ ತಪ್ಪನ್ನ ಅವರು ಇಟ್ಕೊಂಡಿರ್ತಾರೆ. ಅದಕ್ಕೆ ನೂರು ನೀವು ಒಳ್ಳೇದು ಮಾಡಿನೂ ಒಂದು ಚಿಕ್ಕ ತಪ್ಪು ಮಾಡಿದ್ರೆ ಸಾಕು, ಆ ತಪ್ಪು ನಿಮ್ಮನ್ನು ಸಾಯೋವರೆಗೂ ರೋಧಿಸ್ತಾನೇ ಇರುತ್ತೆ. ಅಂಥವ್ರ ಮಧ್ಯೆ ನಾವೇನು ಮಾಡಬೇಕು ಅಂದರೆ, ಪ್ರತಿ ಕ್ಷಣನೂ ತುಂಬ ಎಚ್ಚರಿಕೆಯಿಂದ ಇರಬೇಕು, ಯೋಚನೆ ಮಾಡಿ ಮುಂದೆ ಹೆಜ್ಜೆ ಇಡಬೇಕು. ಎಲ್ಲರಿಗೂ ಗೊತ್ತಿರುತ್ತೆ, ಕೆಲವೊಬ್ಬರು ಅದನ್ನೆಲ್ಲ ಜಾಸ್ತಿ ಇದು ಮಾಡೋಕ್ಕೆ ಹೋಗೋದಿಲ್ಲ, ಸಣ್ಣ ಪುಟ್ಟ ವಿಚಾರಗಳೇನೆ. ಬಟ್ ಆದರೆ ಕೂಡ ಇವಾಗ ಯಾವುದೋ ಒಂದು ಸಣ್ಣದು ನಾವು ಬೇಕು ಅಂತ ಮಾಡಿರೋದಿಲ್ಲ, ಏನೋ ಒಂದು ಸಣ್ಣ ತಪ್ಪು ಆಗೋಗ್ಬಿಟ್ಟಿರುತ್ತೆ. ಆ ತಪ್ಪನ್ನ ಹಿಡಿದು ಚುಚ್ಚಿ ಚುಚ್ಚಿ, ನೀನು ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ಅಂತ ಚುಚ್ಚಿ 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 ಅವ್ರನ್ನ ಸಾಯೋವರೆಗೂ ಅವ್ರನ್ನ ಇದು ಮಾಡ್ತಾನೆ ಇರ್ತಾರೆ. ಬಟ್ ಅವ್ರು ಎಷ್ಟೇ ತಪ್ಪು ಮಾಡಿರಲಿ, ಅವ್ರ ಕಡೆಯವ್ರು ಎಷ್ಟೇ ತಪ್ಪು ಮಾಡಿದರೂ ಅವ್ರಿಗೆ ಆ ಇದು ಬರೋದಿಲ್ಲ. ಬಟ್ ಯಾರು ಇರ್ತಾರಲ್ಲ ಅವ್ರ ಹತ್ರ, ಅವ್ರನ್ನ ಮಾತ್ರ ಒಂದು ಸಣ್ಣದು ಸೂಜಿಯಷ್ಟು ಒಂದು ಸಣ್ಣ ತಪ್ಪು ಸಿಕ್ಕಿದ್ರೆ ಸಾಕು ಅಂತ ಕಾಯ್ಕೊಂಡಿರ್ತಾರೆ. ಸೊ ಹಾಗೇನು ಮಾಡಬೇಕು ನಾವು, ನಮಗೆ ತುಂಬಾ ಇದಿರುತ್ತೆ ಅಲ್ಲ, ಅದಕ್ಕೆ ನಾವು ತುಂಬ ಎಚ್ಚರಿಕೆಯಿಂದ ಪ್ರತಿ ಕ್ಷಣ ಕ್ಷಣನೂ ಹೆಜ್ಜೆ ಎತ್ತಿಡಬೇಕು. ನಾವು ಈ ಗಾಳಿಪಟ ಥರ ಹೋಗ್ತಾಯಿದ್ರೆ ಎಲ್ಲೋ ಒಂದು ಕಡೆ ಹರಿದೋಗ್ಬಿಡುತ್ತೆ. ಸೊ ಗಾಳಿಪಟ ಥರ ಹೋಗದೆ ಪ್ರತಿ ಕ್ಷಣನೂ ಎಚ್ಚರಿಕೆಯಿಂದ ಹೆಜ್ಜೆ ಇಟ್ಟು ಯಾರ ಬಾಯಿಗೂ ನಾವು ಒಂದು ಕಡಲೆ ಆಗಿ ಸಿಗಬಾರ್ದು, ಬಬಲ್ಗಮ್ ಆಗಲೇಬಾರ್ದು. ನಾವು ಬಬಲ್ಗಮ್ ಆದರೆ ಏನಾಗುತ್ತೆ ಅಂದರೆ, ಉಗಿದ್ಬಿಟ್ಟು ತಿಂದುಬಿಟ್ಟು ಟೇಸ್ಟ್ ಇರೋವರೆಗೂ ನಮ್ಮನ್ನು ತಿಂತಾರೆ, ಆಮೇಲೆ ಉಗಿದ್ಬಿಟ್ಟು ಹೋಗ್ತಾ ಇರ್ತಾರೆ. ಹಾಗೆ ನ್ಯೂಸ್ ಪೇಪರು ಅಷ್ಟೇ, ಬೇಕು ಅವರು ಓದಬೇಕಾದ್ರೆ ನೀಟಾಗಿ ಇಟ್ಕೊಂಡಿರ್ತಾರೆ, ಬೇಡ ಅಂದಾಗ ನೀಟಾಗಿ ಎಲ್ಲಾದರೂ ಗಲೀಜನ್ನ ಒರೆಸಿ ಎತ್ತಿ ತಿಪ್ಪೆಗೆ ಎಸೀತಾರಲ್ಲ, ಹಾಗಂತೂ ಎಸ್ದು ಬಿಡ್ತಾರೆ. ಸೊ ಅದಕ್ಕೆ ಪ್ರತಿ ಕ್ಷಣವೂ ಪ್ರತಿಯೊಂದು ನಾವು ಕೆಲಸ ಮಾಡಬೇಕಾದ್ರೂ ಜಾಗ್ರತೆ ಅನ್ನೋದು ನಮ್ಮ ಇದರಲ್ಲಿ ಇರಲೇಬೇಕು. ನಾವೇನಾದರೂ ಜಾಗ್ರತೆ ವಹಿಸಲಿಲ್ಲ ಅಂದರೆ, ನಾವೇನಾದರೂ ಒಂದು ಚೂರು ಎಚ್ಚರ ತಪ್ಪಿದ್ರೆ ನಾವಂತೂ ನ್ಯೂಸ್ ಪೇಪರ್ ಅಥವಾ ಬಬುಲ್ ಗಮ್ ಆಗೋದು ಖಂಡಿತ. ಸೊ ಇನ್ನು ಇಲ್ಲಿ ಕಲ್ಲು ಒಡೆದೋಗ್ಬಿಟ್ಟಿತ್ತು, ನಮ್ಗೆ ಅದು ಆಗ್ತಾನೆ ಇರಲಿಲ್ಲ. ಸರಿ, ಅದನ್ನೆಲ್ಲ ಎತ್ತಿಬಿಟ್ಟು ಇವತ್ತು ಲೀವ್ ಹಾಕಿದ್ದಕ್ಕೆ ಇದೊಂದಾದರೂ ಕೆಲಸ ಆಗಲಿ ಅಂತ ಹೇಳಿ ಅದೆಲ್ಲ ಎತ್ತಿ ಅಲ್ಲೆಲ್ಲ ಕಲ್ಲೆಲ್ಲ ಇಟ್ಟಿದ್ನಲ್ಲ, ನೀರು ಒರ್ಸೋಕ್ಕಾಗ್ತಿರ್ಲಿಲ್ಲ, ಅದನ್ನೆಲ್ಲ ನೀಟಾಗಿ ಇದು ಮಾಡಿ ಅಮ್ಮ ಕ್ಯಾಮ್ರಾಗೆ ಅಡ್ಡ ನಿಂತ್ಕೊಂಡಿದ್ರು. ನಾನೇನು ಅಡ್ಡ ಇದ್ದೀನಿ ಅಂದರೆ, ನೀನು ಕ್ಯಾಮ್ರಾಗೆ ಅಡ್ಡ ಇದೆಯಾ ಹೋಗೋ ಕಡೆ ಅಂದೆ. ಸೊ ಅಮ್ಮನ ಸೈಡಿಗೆ ಕಳಿಸ್ದೆ, ಮಗಳು ಮನೆಯೆಲ್ಲ ಕಸ ಗುಡಿಸಿದ್ಲು. ಇನ್ನಿಬ್ರು ಕಲ್ಲು ಹೆಂಗಿಡಬೇಕು ಅದೇ ಪ್ಲ್ಯಾನ್ ಮಾಡಿಕೊಂಡು ನೀಟಾಗಿ ಅದನ್ನು ಜೋಡಿಸಿದ್ವಿ. ಇನ್ನು ನಾನು ಅಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ಆಚೆ ಚಿಕ್ಕಮ್ಮ ಬಂದರು. ಅಷ್ಟರೊಳಗಾಗಿ ಅಲ್ಲೆಲ್ಲ ನೀಟಾಗಿ ಒಂದು ಸೈಡು ಅಡುಗೆ ಮನೆ ಮತ್ತು ಆಚೆ ಆ ಸೈಕಲೆಲ್ಲ ಇಟ್ಟಿದ್ದ ಜಾಗದಲ್ಲಿ ಒಂದು ಸೈಡ್ ಎತ್ತಿದ್ದಾಯಿತು. ಇನ್ನು ಹಳೆ ಗಾಡಿ ಇದೆ, ಅದನ್ನ ಎತ್ತಿ ನಾವು ಹಾಕ್ಬಿಡ್ತೀವಿ, ಇಲ್ಲೆಲ್ಲ ಜಾಸ್ತಿ ಗಲೀಜಾಗ್ತಿದೆ ಅಂತ ಹೇಳಿದ್ವಿ. So one by one one by one ಆಚೆ ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಫುಲ್ ಆಚೆ ಎಲ್ಲ ಕ್ಲೀನ್ ಮಾಡಿಬಿಟ್ರೆ ಅಷ್ಟು ಗಲೀಜು ಅನ್ಸಲ್ಲ. ಇಲ್ಲ ಕ್ಲೀನ್ ಮಾಡ್ತಿರ್ಬೇಕಾದ್ರೆ ಕೂಡ ಒಂದು ಕಡೆ ಕಸ ಎಲ್ಲ ಹೋಗಿ ಏನು ಎತ್ತದೇ ಇರೋ ಐಟಮ್ಸ್ ಕಡೆ ಹೋಗಿ ಕುತ್ಕೊಂಬಿಡೋದ್ರಿಂದ ನಮಗೂ ಕೂಡ ಕ್ಲೀನ್ ಮಾಡೋಕ್ಕೆ ಕಷ್ಟ. ನಮ್ಮ ಅಮ್ಮ ಬಂದು ತುಂಬ ಕ್ಲೀನು, ಅವ್ರು ಬಂದು ಅಲ್ಲಿ ಕ್ಲೀನು ಇಲ್ಲಿ ಗಲೀಜಿದೆ, ನೀವೇನೂ ಮಾಡ್ತಿಲ್ಲ, ನಾನು ಹಿಂಗೆ ಇಟ್ಕೊಂಡಿದ್ದೆ ಅಂತಾರೆ. ಬಟ್ ಮಾಡಿರೋ ಕೈ ಅಲ್ವಾ ಅದು, ತುಂಬ ನನ್ನ ಸತಾಯಿಸ್ತಾರೆ, ನಿಂಗೆ ಅದು ಮಾಡಿಲ್ಲ ಇದು ಮಾಡಿಲ್ಲ ಅದು ಹಂಗೆ ಇದೆ ಅಂತ ಮೊಮ್ಮಗಳ ಮೇಲೆ ಕಿರ್ಚಾಡ್ತಾ ಇರ್ತಾರೆ. ಬಟ್ ಅವರು ಸಿಚುವೇಶನ್ ನಾನು ಅರ್ಥ ಮಾಡ್ಕೊತೀನಿ. ಪಾಪ ಅವ್ರು ಮಾಡಿರೋ ತುಂಬ ನೀಟಾಗಿ ಇಟ್ಕೊಂಡಿದ್ರಂತೆ ಮನೇನ, ದಿನಾ ಮನೆ ಒರೆಸ್ತಿದ್ರಂತೆ, ದಿನಾ ಕ್ಲೀನ್ ಮಾಡ್ತಿದ್ರಂತೆ, ಒಂದು ಚೂರು ಧೂಳು ಎಲ್ಲೂ ಕಾಣಕ್ಕೆ ಬಿಡ್ತಾ ಇರಲಿಲ್ಲಂತೆ. ಹಾಗೆಯೇ ಈ ಅಡುಗೆ ಎಲ್ಲ ಫಂಕ್ಷನ್ಸ್ ಇದ್ದಾಗ ಏನಾದರೂ ಅಡುಗೆ ಮಾಡಿದ್ರೆ ಎಲ್ಲ ಪಾತ್ರೆ ಉಜ್ಜಿಬಿಟ್ಟು ಹೋದರೆ ಕಷ್ಟ ಆಗುತ್ತೆ ಅಂತ ಅವ್ರಿನ್ನ ಮನೆಗೆ ಹೋಗಿರ್ತಾರೆ ಹೋಗಿರಲ್ವ ಎಲ್ಲ ರಿಲೇಟಿವ್ಸು, ಇನ್ನೊಂದು ಸತಿ ನೀಟಾಗಿ ಇವ್ರು ಎತ್ಕೊಂಡು ಉಜ್ಜಿಬಿಡ್ತಿದ್ರಂತೆ. ಸೊ ಟ್ಯಾಂಕ್ ಕೂಡ ಅಷ್ಟೇ, ತಿಂಗಳಿಗೊಂದು ಸತಿ 2 ತಿಂಗಳಿಗೊಂದು ಸತಿ ಕ್ಲೀನ್ ಮಾಡ್ಕೊಳ್ತಾನೇ ಇದ್ರಂತೆ. ಅಷ್ಟು ಕ್ಲೀನಾಗಿದ್ದವರು ನಾವು ಒಂಚೂರು ಗಲೀಜಾಗಿ ಇಟ್ಕೊಂಡ್ರೆ ನಮ್ಮನ್ನು ಬಿಡ್ತಾರಾ? ಇನ್ನು ನೈಟ್ಗೆ ನಾನು ಸ್ವಲ್ಪ ಚಟ್ನಿ ಮಾಡ್ಕೊಳ್ಳೋಣ ಖಾರವಾಗಿ ಬಾಯಿಗೆ ಅಂತ ಹೇಳಿ ಸಾಸಿವೆ ಹಾಕ್ಬಿಟ್ಟು ಕಡಲೆ ಬೀಜ, ಕೊತ್ತಂಬರಿ, ಜೀರಿಗೆ, ಹುಣಸೆಹಣ್ಣು, ಟೊಮಾಟೊ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಹಾಕಬೇಕು, ನಮ್ಮ ಮನೇಲಿ ಇರಲಿಲ್ಲ, ಅದಕ್ಕೆ ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಹುರಿದೆ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಈರುಳ್ಳಿ ಬೇಕಂದರೆ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ತುಂಬಾ ಚೆನ್ನಾಗಿತ್ತು ಟೇಸ್ಟು. ಒಂದು 5 ನಿಮಿಷ ಹಿಂಗೆ ಹುರಿದ್ರೆ ಸಾಕು, ಸೂಪರಾಗಿರುತ್ತೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.